ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾಳೆ ಕಾರ್ತಿಕ ಹುಣ್ಣಿಮೆ. ಈಗಾಗಲೇ ಸಮಯಗಳೆಲ್ಲ ಕೂಡ ನೀವು ತಿಳ್ಕೊಂಡಿದ್ದೀರಾ, ಶುಭ ಮುಹೂರ್ತ ಕೂಡ ತಿಳ್ಕೊಂಡಿದ್ದೀರಾ. ಹಾಗೆ ನಾಳೆ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಈ ರೀತಿ ಸಿದ್ಧತೆಗಳನ್ನ ಮಾಡ್ಕೋಬಹುದು. ಇದು ಹೋದ ತಿಂಗಳು ಹುಣ್ಣಿಮೆ ದಿನ ನಮ್ಮ ಮನೇಲಿ ಮಾಡಿದಂಥ ಹುಣ್ಣಿಮೆಯ ಲಕ್ಷ್ಮೀ ಪೂಜೆ. ಕಳೆದ ಮೂರ್ನಾಲ್ಕು ತಿಂಗಳ ಹುಣ್ಣಿಮೆಯಿಂದ ನಾನು ಈ ರೀತಿ ಪೂಜೆನ ಮಾಡ್ತಾ ಬಂದಿದ್ದೀನಿ. ಮನೆಯಲ್ಲಿ ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ಮಾಡುವಂಥವ್ರು, ನನ್ನ ಹಾಗೆ ಟೈಲರಿಂಗ್ ಆಗಿರಲಿ ಅಥವಾ ಬಟ್ಟೆ ವ್ಯಾಪಾರಗಳಾಗಿರಲಿ, ಬೇರೆ ಬೇರೆ ಯಾವುದೇ ರೀತಿ ನೀವು ಮನೆಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದೀರೋ ಅಂಥವರು ತಪ್ಪದೇ ಈ ರೀತಿ ಹುಣ್ಣಿಮೆ ದಿನ ಪೂಜೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ವ್ಯಾಪಾರಗಳಲ್ಲಿ ಅಭಿವೃದ್ಧಿನೂ ಆಗುತ್ತೆ, ನಿಮ್ಮ ಆದಾಯ ಕೂಡ ಹೆಚ್ಚಾಗುತ್ತೆ. ಹುಣ್ಣಿಮೆ ದಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಮಾಡಬಹುದು. ಒಂದು ಬೆಳ್ಳಿ ಕಾಯಿನು ಅಥವಾ ಐದು ರೂಪಾಯಿ ಕಾಯಿನ್ ಯಾವುದಾದ್ರೂ ಪರವಾಗಿಲ್ಲ. ನಿಮ್ಮ ಹತ್ರ ಯಾವ ಕಾಯಿನ್ ಇದೆಯೋ ಅದನ್ನು ನೀವು ಈ ಪೂಜೆಗೆ ಉಪಯೋಗಿಸ್ಕೋಬಹುದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಈ ಕಾಯಿನನ್ನು ಕಳ್ಕೋಬಾರ್ದು ಮತ್ತು ಬಳಸಬಾರ್ದು. ಈಗ ಐದು ರೂಪಾಯಿ ಕಾಯಿನ್ ನೀವು ಪೂಜೆಗೆ ಇಟ್ಟಿದ್ದೀರಾ ಅಂದರೆ ಅದನ್ನು ಯಾವಾಗಲೂ ನಿಮ್ಮ ಹತ್ರ ಇಟ್ಕೋಬೇಕು. ಅಥವಾ ಬೆಳ್ಳಿ ಕಾಯಿನನ್ನು ನೀವು ಈ ರೀತಿ ಪೂಜೆಗೆ ಇಡೋದಾದರೆ ಅದನ್ನು ನೀವು ಪೂಜೆ ಆದಮೇಲೆ ನಿಮ್ಮ ಪರ್ಸಲ್ಲಿ ಅಥವಾ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ತುಂಬ ಒಳ್ಳೆಯದು, ಒಳ್ಳೆ ರೀತಿಯಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ಪ್ರತಿ ಹುಣ್ಣಿಮೆಗೂ ಈ ಪೂಜಾ ವಿಧಾನ ನಾನು ನಿಮಗೆ ತಿಳಿಸ್ತಾನೆ ಇದ್ದೀನಿ. ಈ ವಿಡಿಯೋದಲ್ಲಿ ಚಿಕ್ಕದಾಗಿ ನಿಮಗೆ ಹೇಳ್ಬಿಡ್ತೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ತನಕ ನೀವು ಈ ಪೂಜೆನ ಮಾಡಬಹುದು. ಸಂಜೆ ಮಾಡುವಂಥವ್ರು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬಹುದು, ಅಥವಾ ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಕೂಡ ನೀವು ಈ ಪೂಜೆನ ಮಾಡಬಹುದು. ಆಮೇಲೆ ಅಷ್ಟೊಂದು ಒಳ್ಳೆ ಸಮಯ ಇರೋದಿಲ್ಲ, ಯಮಗಂಡ ಕಾಲ, ಗುಳಿಕ ಕಾಲ ಎಲ್ಲ ಇರುತ್ತೆ. ಹಾಗಾಗಿ ಸಂಜೆ ಗೋಧೂಳಿ ಸಮಯದಲ್ಲಿ ಬೇಕಾದರೆ ನೀವು ಮಾಡಬಹುದು. ಮೊದಲಿಗೆ ಗಣೇಶ ಮತ್ತು ಲಕ್ಷ್ಮೀ ವಿಗ್ರಹದ ಜೊತೆಗೆ ಈ ಕಾಯಿನನ್ನು ಕೂಡ ಇಟ್ಟು ಅಭಿಷೇಕ ಮಾಡಬೇಕು. ಹಾಲು ಅಥವಾ ಪಂಚಾಮೃತ ಅಭಿಷೇಕನ ಮಾಡಬೇಕು. ಅಭಿಷೇಕ ಆದಮೇಲೆ ಗಣೇಶ ಮತ್ತು ಲಕ್ಷ್ಮಿಯ ವಿಗ್ರಹವನ್ನು ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೂಗಳನ್ನೆಲ್ಲ ಇಟ್ಟು ನೀವು ಯಾವ ಜಾಗದಲ್ಲಿ ಇಟ್ಟು ಪೂಜೆ ಮಾಡ್ತೀರೋ ಅಲ್ಲಿ ಇಡಬಹುದು. ಈ ಕಾಯಿನನ್ನು ಮಾತ್ರ ಒಂದು ಪ್ಲೇಟ್ ಮೇಲೆ ಎರಡು ವೀಳ್ಯದೆಲೆನ ಇಡಬೇಕು. ಅದ್ರ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಅದ್ರ ಮೇಲೆ ಈ ಕಾಯಿನನ್ನು ಇಡಬೇಕು. ಈ ಕಾಯಿನ್ಗೆ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ ಅಷ್ಟೋತ್ತರನ ಮಾಡ್ಕೋಬೇಕು. ಇದ್ರ ಮುಂದೆ ಎರಡು ತುಪ್ಪದ ದೀಪ ಹಚ್ಚಬೇಕು. ಮತ್ತು ಈ ಕಾಯಿನ್ಗೆ ಲಕ್ಷ್ಮಿ ಅಷ್ಟೋತ್ತರನ ಹೇಳ್ತಾ ನೀವು ಬಿಡಿ ಹೂವಿನಿಂದ ಅರ್ಚನೆ ಮಾಡಬಹುದು ಅಥವಾ ಬಿಲ್ವಪತ್ರೆಯಿಂದ ಕೂಡ ಅರ್ಚನೆ ಮಾಡಬಹುದು. ತುಂಬಾ ಒಳ್ಳೆಯದು. ಜೊತೆಗೆ ಈ ದಿನ ಸಬ್ಬಕ್ಕಿ ಪಾಯಸ ಮತ್ತು ಬಿಳಿ ಚಿತ್ರಾನ್ನ, ಈರುಳ್ಳಿ ಮತ್ತು ಅರಿಶಿಣನ ಹಾಕಬಾರ್ದು, ನಿಂಬೆಹಣ್ಣನ್ನು ಹಾಕ್ಬೋದು. ಆ ರೀತಿ ಬಿಳಿ ಚಿತ್ರಾನ್ನ ಮಾಡಿ ನೈವೇದ್ಯಕ್ಕೆ ಇಡಬೇಕು. ಬೆಳಗ್ಗೆ ಪೂಜೆ ಮಾಡೋರು ಕೂಡ ಇದೇ ರೀತಿ ನೈವೇದ್ಯ ಮಾಡಬೇಕು. ಮತ್ತು ಸಂಜೆ ಪೂಜೆ ಮಾಡೋರು ಇದೇ ನೈವೇದ್ಯನ ಮಾಡಬೇಕು. ಸಂಜೆ ಪೂಜೆ ಮಾಡುವಂಥವ್ರು ನೀವು ಮಾಡಿರೋ ನೈವೇದ್ಯನ ಅಂದರೆ ಒಂದು ಸ್ವಲ್ಪ ಸಬ್ಬಕ್ಕಿ ಪಾಯಸನ ತುಳಸಿ ಗಿಡದ ಮುಂದೆ ಕೂಡ ಸಂಜೆಗೆ ನೈವೇದ್ಯಕ್ಕಿಡಿ. ಆ ದಿನ ಚ ಪೂರ್ಣಚಂದ್ರ ನಿಮಗೆ ಕಾಣಿಸುತ್ತೆ. ಹಾಗಾಗಿ ನೀವು ತುಳಸಿ ಗಿಡದ ಮುಂದೆ ಈ ನೈವೇದ್ಯನ ಇಡೋದ್ರಿಂದ ತುಂಬಾ ಒಳ್ಳೆಯದು.
ಅಥವಾ ನೀವೇನಾದರೂ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿರ್ತೀರಾ ಅಂದರೆ ನೀವು ಆವಾಗಲೂ ಕೂಡ ಇಡಬಹುದು. ಯಾಕಂದರೆ ಬೆಳಗ್ಗಿನ ಜಾವ ಕೂಡ ಚಂದ್ರ ಇರ್ತಾರೆ. ಹಾಗಾಗಿ ಬೆಳಗ್ಗೆ ಅಥವಾ ಸಂಜೆ ನೀವು ಈ ಪೂಜೆನ ಮಾಡುವಾಗ ತುಳಸಿ ಗಿಡದ ಮುಂದೆ ಕೂಡ ನೈವೇದ್ಯ ಇಡಿ. ಚಂದ್ರನಿಗೂ ಕೂಡ ಆ ನೈವೇದ್ಯನ ತೋರಿಸಿ, ತುಂಬಾ ಒಳ್ಳೆಯದು. ಚಂದ್ರ ಮನಸ್ಕಾರಕ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿ ಏಕಾಗ್ರತೆ ಇರಬೇಕು, ಮನಸ್ಸು ಯಾವಾಗಲೂ ಚಂಚಲವಾಗಬಾರ್ದು. ನೀವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ, ಆಸಕ್ತಿ ಎಲ್ಲ ಇರಬೇಕು. ಆ ಕೆಲಸ ತುಂಬ ಸುಲಭವಾಗಿ ಯಶಸ್ವಿಯಾಗಿ ಆಗಬೇಕು ಅಂತಂದರೆ ಚಂದ್ರನ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ನೀವು ಈ ರೀತಿ ಚಂದ್ರನಿಗೂ ಕೂಡ ಈ ನೈವೇದ್ಯನ ಇಡಬೇಕು. ತುಳಸಿ ಗಿಡದ ಮುಂದೆ ಇಟ್ಟರೆ ಇಬ್ರಿಗೂ ಕೂಡ ಸಲ್ಲತ್ತೆ. ಹಾಗಾಗಿ ಹೊರಗಡೆ ಕೂಡ ಈ ನೈವೇದ್ಯ ಇಡಬೇಕು. ಪೂಜೆ ಎಲ್ಲ ಆದಮೇಲೆ ಒಂದು ಐದು ಅಥವಾ ಹತ್ತು ನಿಮಿಷ ಬಿಟ್ಟು ನೀವು ಇಟ್ಟಿರೋ ನೈವೇದ್ಯ ಎಲ್ಲ ತೆಗೆದು ಮನೆಯವರೆಲ್ಲರೂ ಪ್ರಸಾದವಾಗಿ ತಗೊಳ್ಳಿ. ಮತ್ತು ಈ ಕಾಯಿನನ್ನು ಬೆಳಗ್ಗೆ ಇಟ್ಟಿದ್ರೆ ರಾತ್ರಿ ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು. ಸಂಜೆ ನೀವಿಟ್ಟು ಪೂಜೆ ಮಾಡಿದರೂ ಕೂಡ ರಾತ್ರಿ ಒಂಬತ್ತು ಗಂಟೆ ಮೇಲೆ ನೀವು ಈ ಕಾಯಿನನ್ನು ತೆಗೆದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಅಲ್ಲದೆ ಈಗ ಕಾರ್ತಿಕ ಮಾಸ ಆಗಿರೋದ್ರಿಂದ ತಪ್ಪದೇ ಈ ದಿನ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿ, ತುಂಬಾ ಒಳ್ಳೆಯದು. ಮತ್ತು ಈ ಪ್ಲೇಟ್ ಮೇಲೆ ಇಟ್ಟಿರುವಂಥ ವೀಳ್ಯದೆಲೆ ಕೂಡ ಮನೇಲಿ ಯಾರಾದರೂ ತಾಂಬೂಲವಾಗಿ ಹಾಕ್ಕೋಬೋದು. ಮನೇಲಿ ಯಾರೂ ಎಲೆ ಅಡಿಕೆ ಹಾಕ್ಕೊಳ್ಳಲ್ಲ ಅಂದರೆ ಒಂದೆರಡು ದಿನ ಹಾಗೆ ಬಿಡಿ, ಅದು ಒಣಗುತ್ತೆ. ಆಮೇಲೆ ಅದನ್ನು ಪುಡಿ ಮಾಡಿ ಗಿಡಗಳಿಗೆ ಹಾಕ್ಬೋದು. ಇದೊಂದು ಸರಳವಾದ ಪೂಜೆ, ಆದರೆ ಒಳ್ಳೆ ಫಲಾನ ತಂದುಕೊಡುತ್ತೆ. ಹಾಗೆಯೇ ನೀವು ಮನೇಲಿ ಪೂಜೆ ಮಾಡಿ ಈ ಕಾಯಿನನ್ನು ನಿಮ್ಮ ಅಂಗಡಿಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು. ಮತ್ತು ಮುಂದಿನ ತಿಂಗಳ ತನಕ ಆ ಕಾಯಿನ್ ಹಾಗೆ ಇಟ್ಕೊಳ್ಳಿ. ನಿಮಗೆ ಅದು ಒಂದು ರೀತಿ ಗುರ್ತಾಗಿ ಇರಬೇಕು ಅಂದರೆ ಒಂದು ಕೆಂಪು ಬಟ್ಟೆಯಿಂದ ಕಟ್ಟಿ ಅದನ್ನು ಇಟ್ಕೊಳ್ಳಿ. ಮತ್ತು ಮುಂದಿನ ತಿಂಗಳು ಅದೇ ರೀತಿ ಆ ಕಾಯಿನನ್ನು ತಗೊಂಡು ಪೂಜೆ ಮಾಡಬೇಕು. ತೊಳೆದ್ಬಿಟ್ಟು ಆಮೇಲೆ ಅಭಿಷೇಕ ಮಾಡಿ ಆ ಕಾಯಿನ್ಗೂ ಕೂಡ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಪೂಜೆಗಿಡಬೇಕು. ಹೀಗೆ ಪ್ರತಿ ತಿಂಗಳು ಅದೇ ಕಾಯಿನನ್ನು ಇಟ್ಟು ನೀವು ಪೂಜೆ ಮಾಡಬೇಕು. ಒಂದೊಂದು ತಿಂಗಳು ಒಂದೊಂದು ಕಾಯಿನನ್ನು ಇಡಕ್ಕೆ ಹೋಗಬೇಡಿ. ಮತ್ತು ಈ ಕಾಯಿನನ್ನು ಜೋಪಾನವಾಗಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಯಾವಾಗಲೂ ಲಕ್ಷ್ಮಿ ಈ ರೂಪದಲ್ಲಿ ನಿಮ್ಮ ಜೊತೆನೇ ಇರ್ತಾರೆ. ಗ್ರಂಥಿಗೆ ಅಂಗಡಿಲಿ ತಾಮ್ರ ಮತ್ತು ಹಿತ್ತಾಳೆದು ಶ್ರೀಚಕ್ರ ಇರುವಂಥದ್ದು ಅಥವಾ ಲಕ್ಷ್ಮಿ ಗಣೇಶ ಇರುವಂಥದ್ದು ಕಾಯಿನ್ಗಳು ಸಿಗುತ್ತೆ. ತುಂಬ ಬೆಲೆ ಕಡಿಮೆ, ಇಪ್ಪತ್ತು ಮೂವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ನೀವು ಬೇಕಾದರೆ ಅಂಥ ಕಾಯಿನನ್ನು ತಂದು ಈ ರೀತಿ ಪೂಜೆ ಮಾಡ್ಬೋದು. ಅಂಥ ಕಾಯಿನ್ಗಳನ್ನ ನೀವು ಪೂಜೆಗೆ ಇಟ್ಕೊಂಡ್ರೆ ಅದು ಮಿಸ್ ಆಗೋ ಚಾನ್ಸೇ ಇರೋದಿಲ್ಲ. ಈ ರೀತಿ ಐದು ರೂಪಾಯಿ ಹತ್ತು ರೂಪಾಯಿ ಕಾಯಿನ್ ಏನಾದರೂ ಇಟ್ಟರೆ ಅದು ಗೊತ್ತಿಲ್ಲದೆ ಕೆಲವು ಸಲ ನಾವು ದೇವಸ್ಥಾನದ ಹುಂಡಿಗೆ ಹಾಕ್ಬೋದು ಅಥವಾ ನಾವು ಅದನ್ನು ಖರ್ಚು ಮಾಡ್ಕೋಬೋದು. ಹಾಗಾಗಿ ನೋಡಿ, ನಿಮ್ಮ ಮನೆ ಹತ್ರ ಗ್ರಂಥಿಗೆ ಅಂಗಡಿಗಳಲ್ಲಿ ಅಂಥ ಕಾಯಿನ್ಗಳೇನಾದರೂ ಸಿಕ್ಕಿದ್ರೆ ನೀವು ಅದನ್ನು ತೊಗೊಂಡು ಪೂಜೆ ಮಾಡ್ಕೊಳ್ಳಿ. ತುಂಬ ಸರಳವಾದಂಥ ಪೂಜೆ, ಆದರೆ ಒಳ್ಳೆ ಫಲನ ತಂದುಕೊಡುತ್ತೆ. ಸಾಧ್ಯವಾದವರು ಮಾಡಿ. ಪೂಜೆ ಸಮಯ ಕೂಡ ತಿಳಿಸಿದ್ದೀನಿ, ಹಾಗೆ ಸರಳವಾದ ವಿಧಾನದಲ್ಲೇ ತಿಳಿಸಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?